ಪ್ರೇಮ ಅನ್ನೋ ಎರಡಕ್ಷರದಲ್ಲಿ ವೈರಾಗ್ಯದಿಂದ ನಿಸ್ವಾರ್ಥತೆಯನ್ನು ಬೆರೆಸಿದರೆ ಆ ಪ್ರೇಮವೇ ಜಗತ್ತಿನೊಳಗೆ ಏನಾಗ್ತದೆ? ಭಕ್ತಿಯಾಗಿ ಪರಿಣಮಿಸ್ತದೆ. ಯಾವ ಯೋಗದೊಳಗೂ ಇಲ್ಲದಿರುವ ಬಹಳ ತಾಕತ್ತು, ಬಹಳ ಶಕ್ತಿ ಯಾವುದಕ್ಕದ ಅಂತಂದ್ರೆ ಭಕ್ತಿಗದ. ಯಾವುದಕ್ಕದ ರೀ? ಭಕ್ತಿಗಿದೆ. ಅದನ್ನು ನಾವು ನಿನ್ನೆಯ ದಿನ ಬಹಳ ವಿಚಾರವಾಗಿ ದರ್ಶನವನ್ನು ಮಾಡಿದ್ದೇವೆ. ಇವತ್ತು ಬಹಳ ಚಲೋ ಐತಿ. ಬಹುಶಃ ಇದು ಯಾರು ಹೇಳಿಲ್ಲ, ಹೇಳ್ಯಾರೋ ಇಲ್ಲೋ ಗೊತ್ತಿಲ್ಲ, ನಿಮಗಂತರೂ ಬಹಳ ಮುಖ್ಯ ಇದು. ಇವತ್ತಿನ ವಿಷಯ ಹೆಂಗೈತೆ ಅಂದ್ರೆ, ಇದು ಹೆಂಗೈತಿ, ಯಾವ ವಿಷಯ ಅಂಥೇಳಿ ಪ್ರಾರಂಭದಿಂದ ಅಂತ್ಯದ ತನಕ ಕೇಳಿದಾಗ ಗೊತ್ತಾಗ್ತದ ಇದು ವಿಷಯ ಹೆಂಗೈತಿ ಅಂಥೇಳಿ. ಇವತ್ತು ಯಾವ ವಿಷಯ ಅಂದ್ರೆ, ವಿಷಯ ಅನ್ನೋದನ್ನು ಇಟ್ಕೊಂಡು ಯಾವ ವಿಷಯ ಅಂತ ಪ್ರವಚನ ಮಾಡೋದೇ ಒಂದು ವಿಷಯ. ಇವತ್ತು ದೇವರು ಬಹಳ ಒಳ್ಳೆಯವ, ಹೌದಿಲ್ರಿ ಶರಣ್ರೆ? ಎಷ್ಟು ಒಳ್ಳೆಯವ ಅಂದ್ರೆ ಬಹಳ ಮಜಾದನವ. ಕಿವಿ ಇರದೇ ಇರೋರನ್ನ ಹುಟ್ಟಿಸಿದ. ಹುಟ್ಟ್ಯಾರಿಲ್ಲ ಕಿವಿ ಇರದವ್ರು? ಅದಾರ? ಅದಾರಿಲ್ರಿ? ಅದಾರ. ಕಿವಿ ಇರದೋ ಇರೋರಿಗೆ ಯಾರಾದರೂ ಕಿವಿ ಇಲ್ಲ ಅಂದ್ರೆ ಬೇಜಾರು ಮಾಡ್ಕೋಬೇಡ್ರೆ, ಮತ್ತು ಸುಮ್ಮನೆ ಹೇಳ್ತೀನಿ, ಇದು ಪ್ರವಚನ, ಇದು ಇದು ಒಳ್ಳೆ ವಿಚಾರ ಅಷ್ಟೇ. ಕಿವಿ ಇರದೇ ಇರೋರಿಗೆ ಏನಂತಾರ? ಕೋಲ್ಡ್ ಅಂತಾರ, ಕಿವುಡು ಅಂತಾರಲ್ಲ, ಅದೇ ಹೇಳ್ರಿ, ಇಂಥದ್ದು ಹೇಳ್ರಿ, ಚಂದ ಐತಿ ಇದು. ದೇವ್ರ ಅದಾನ ನೀವು ಅಂತಿರ್ತೀರಿ, ಅಜ್ಜೋರ ದೇವ್ರ ಅದಾನ, ಅದು ಎಲ್ಲದನವ ದೇವ್ರ ಅದಾನ ಅಂದ್ರೆ ಇಲ್ಲದಾನ, ಇಷ್ಟ ಸಾಕು ದೇವ್ರ ಅದಾನ ಅಂತ ಗೊತ್ತಾಗಾಕ. ಕಿವಿ ಇರದೇ ಇರೋರಿಗೆ ಏನಂತಾರ? ಕಿವುಡ್ರಂತಾರ. ಮತ್ತಿನ್ನು ಮಾತು ಇರದೇ ಇರೋರ್ನು ಹುಟ್ಸ್ಯಾನ ಅದಾರಿಲ್ಲ ಜಗತ್ನ್ಯಾಗ? ಮಾತು ಇರದೇ ಇರೋರು ಭಾಳ ಜನ ಅದಾರ. ಅವ್ರಿಗೇನಂತಾರ? ಏನಂತಾರ್ರಿ ನಿಮ್ಮೂರಾಗ? ಮೋಕ್ರಂತಾರ. ಕಾಲು ಇರದೋ ಇರೋರಿಗೆ ಏನಂತಾರ? ಅಂತಾರ. ಕೈ ಇರದೇ ಇರೋರಿಗೆ ಸ್ವಂಚ ಅಂತಾರ, ರೊಡ್ಡ ಅಂತಾರ. ಒಟ್ಟು ನೀವು ಏನಂತೀರೋ ಅನ್ರಿ. ಕಿವಿ ಇರದೇ ಇರೋರು ನೋಡಿರ ನೀವೆಲ್ಲರೂ? ನೋಡಿರ್ತೀರಿ ಸಹಜ. ಕಣ್ಣು ಇರದೇ ಇರೋರ್ನ ನೋಡಿರಿ, ಕೈ ಇರದೇ ಇರೋರ್ನ ನೋಡಿರಿ, ಕಾಲು ಇರದೇ ಇರೋರ್ನ ನೋಡಿರಿ, ಇನ್ನು ತಲೆ ಇಲ್ದಿರೋರ್ನ ಅಜ್ಜ ಜಗ್ಗು ಮಂದಿ ಅದ ತಲೆ ಕಾಣ್ತಾವ. ಭಾಳ ಜನರಿಗೆ ಕಾಣೋ ತಲೆ ಬೇರೆ, ಕೆಲಸ ಮಾಡೋ ತಲೆ ಬೇರೆ, ನರಳುವ ತಲೆ ಬೇರೆ, ಅರಳಿದ ತಲೆ ಬೇರೆ. ಒಂದು ಮಜಾ ಏನಂದ್ರ, ದೇವರು ಕಣ್ಣಿಲ್ದವ್ರನ್ನ ಹುಟ್ಸ್ಯಾನ, ಕಿವಿ ಇಲ್ದವ್ರನ್ನ ಹುಟ್ಸ್ಯಾನ, ಕಾಲಿಲ್ದವ್ರನ್ನ ಹುಟ್ಸ್ಯಾನ, ಕೈ ಇಲ್ದವ್ರನ್ನ ಹುಟ್ಸ್ಯಾನ, ಆದ್ರೆ ಒಬ್ಬರನಾರ ಹೊಟ್ಟಿಲ್ದವ್ರನ್ನ ಹುಟ್ಸ್ಯಾನ. ನಾನು ಹುಟ್ಟಿರನ ಯಾರನ ಜಗತ್ನ್ಯಾಗ? ಹೋಗ್ಲಿ, ಆಕ್ಸಿಡೆಂಟ್ ಆದ್ರ ಕೈ ಹೋಗ್ತಾವು, ಕಾಲು ಹೋಗ್ತಾವು, ಜೀವ, ಆದ್ರೆ ಹೊಟ್ಟಿ ಹೋಗೋದು ಎಲ್ಲಾರ ಕೇಳಿರನ? ಇಲ್ಲಿ ಇವನಿಗೆ ಹೊಟ್ಟಿಲ್ಲ, ಇನ್ಮ್ಯಾಗ ಊಟ ಬೇಡ ಅಂತ ಡಾಕ್ಟರ್ನ ಯಾರು? ಎಷ್ಟು ಶಾಣೆ ಇರ್ಬೇಕವ. ಯಾರು ಯಾರು? ನಾನು ನಿಮಗೆ ದಿನ ಹೇಳ್ತೀನಿ, ಎಂಥ ಮಜಾ ಅದನಂದ್ರವ, ಅರ್ಧ ಗಾಣಿಯ ಗೆಲ್ಲ ಅರ್ಧ ಗಾಣಿಯ ಸೊಲ್ಲ. ಹೊಟ್ಟಿ ಏನದ, ಇಡೀ ಜೀವನವನ್ನು ನಿಯಂತ್ರಣ ಮಾಡತಕ್ಕಂಥ ದೊಡ್ಡ ಸಾಧನ ಅದು. ಯಾವುದವ? ಹೊಟ್ಟೆ. ಹೊಟ್ಯಾಗ ನುಚ್ಚ ಹಾಕಿದವ ಶರಣ ಹಾಕ್ತಾನ, ಹೊಟ್ಯಾಗ ಕಿಚ್ಚ ಹಾಕಿದವ ಅವ ಮರಣಕ್ಕೆ ಹೋಗ್ತಾನ. ಹೊಟ್ಟಿ ಯಾಕೆ ಕೊಟ್ಟಾನ ಭಗವಂತ ಅಂತಂದ್ರ, ಅದು ನಿನ್ನ ದುಡಿಮೆಗೆ ಈ ಜಗತ್ತಿಗೆ ದರ್ಶನ ಕೊಡ್ತಕ್ಕಂಥ ಒಂದು ಶ್ರೇಷ್ಠವಾದ ಅಂಗಳ ಅದು. ಆ ಹೊಟ್ಟೆಯನ್ನ ಈ ಪ್ರಪಂಚದೊಳಗ ಹುಟ್ಟಿರುವ ಜೀವಿಗಳು ಒಂದಿಷ್ಟು ದುಡಿದು ಈ ಹೊಟ್ಟೆಯನ್ನ ತುಂಬುತ್ತಾರ. ಒಂದಿಷ್ಟು ಜನ ಕಳ್ಳತನ ಮಾಡಿಯೂ ಈ ಹೊಟ್ಟೆಯನ್ನ ತುಂಬುತ್ತಾರ. ನಿಮಗೆ ನೆನಪಿರಲಿ, ನೀ ಕಳ್ಳತನದಿಂದ ತಿಂದ್ರು ಈ ಹೊಟ್ಟೆ ತುಂಬುತ್ತದ, ಒಳ್ಳೆ ಭಾವನೆಯಿಂದ ತಿಂದ್ರು ಈ ಹೊಟ್ಟೆ ತುಂಬುತ್ತದ. ಇಂಥ ಮಠಮಾನ್ಯಗಳೊಳಗೆ ಬಂದು ಚಂದ ದಾನ ಮಾಡಿ ಪ್ರವಚನ ಕೇಳಿ ಪ್ರಸಾದ ಮಾಡಿದ್ರು ಹೊಟ್ಟೆ ತುಂಬುತ್ತದ. ನೀ ಏನು ಮಾಡಿದ್ರು ಕೂಡ ಹೊಟ್ಟೆ ಏನಾಗ್ತದ? ಎಷ್ಟು ಎಷ್ಟೊತ್ತು ತುಂಬಿರ್ತದವ ಅದು? ಹಾ, ನಾಲ್ಕು ತಾಸ ಅಂದ್ರೆ ಬೇಷ ಊಟ ಮಾಡ್ತೀರಿ ನೀವು. ಅಷ್ಟು ಉಣಬಾರ್ದು. ನಾಲ್ಕು ತಾಸು ಹೊಟ್ಟಿ ತುಂಬಿಕೊಂಡು ಇರೋಷ್ಟು ಉಣಬಾರ್ದು. ಊಟ ಮಾಡಿದ ಮ್ಯಾಗ ಎರಡು ತಾಸಿಗೆ, ಎರಡೂವರೆ ತಾಸಿಗೆ ಮತ್ತೆ ಹೊಟ್ಟೆ ಹಸಿಬೇಕದು. ಅದಕ್ಕೇನು ಮಾಡಿದ್ರು? ಹಿತವಾಗಿ, ಮಿತವಾಗಿ, ಋತುವಿಗನುಗುಣವಾಗಿ. ಹೌದಿಲ್ರಿ ಗುರುಗಳೇ? ಇವ್ರು ಯೋಗ ಗುರುಗಳಿಗೆ ಅದು ಅದಕ್ಕೆ ಬಹಳ ಪ್ರಾಶಸ್ತ್ಯ ಕೊಟ್ಟಿರ್ತಾರೆ ಅವರೆಲ್ಲ ಹೊಟ್ಟಿಗೆ. ಎಷ್ಟು ಚಂದ ಬರ ನೋಡ್ರಿ, ಹಿತಬುಕ್ ಮಿತಬುಕ್ ಋತಬುಕ್. ಹಿತವಾಗಿ ಉಣಬೇಕು, ಒಂದು ಭಾಗ ಪ್ರಸಾದ ಇರಬೇಕು, ಒಂದು ಭಾಗ ನೀರಿರಬೇಕು, ಇನ್ನೂ ಒಂದು ಭಾಗ ಗಾಳಿ ಆಡೋಕೆ ಅದಕ್ಕೆ ಬಿಟ್ಟಿರ್ಬೇಕು. ಅದನ್ನು ಪ್ರಸಾದ ಅಂದ್ರೆ ಅದನ್ನೇನಂದ್ರು? ಪ್ರಸಾದ ಅಂದ್ರು.
ನಿಮಗೆ ಗೊತ್ತಿರಲಿ, ಪ್ರಪಂಚದ ಎಲ್ಲ ರೋಗಗಳು ಯೋಗಗಳು ಉತ್ಪತ್ತಿಯಾಗೋದು ಎಲ್ಲಿ ಅಂದ್ರೆ ಎರಡರ ತಳಹದಿ, ಒಂದು ಆಹಾರ, ಇನ್ನೊಂದು ವಿಚಾರ. ಮನಸ್ಸಿಗೆ ವಿಚಾರ, ಈ ತನುವಿಗೆ ಯಾವ್ದವ? ಆಹಾರ. ಇವು ಇವು ಎರಡನ್ನ ಎಷ್ಟು ಚಂದ ಸದ್ಬಳಕೆ ಮಾಡ್ಕೊಂಡು ಹೋಗ್ಬೇಕಲ್ಲ. ಒಬ್ಬ ಮನುಷ್ಯನ ಬದುಕು ಪರಿಪೂರ್ಣವಾಗಬೇಕಾಗಿತ್ತು ಅಂದ್ರೆ ಈ ಎರಡರ ಬಗ್ಗೆ ಮೊದಲು ನಾವು ತಿಳ್ಕೊಳ್ಬೇಕು. ಎರಡು, ಒಂದು ಈ ತನುವಿಗೆ ಏನು ಕೊಡಬೇಕು, ಯಾವಾಗ ಕೊಡಬೇಕು, ಎಷ್ಟು ಕೊಡಬೇಕು, ಎಷ್ಟರ ಮಟ್ಟಿಗೆ ಕೊಡಬೇಕು. ಎರಡನೇದ್ದು ಈ ಮನಸ್ಸಿಗೆ ಯಾವಾಗ ಏನನ್ನ ಯಾವ ಕ್ಷಣದೊಳಗ ಎಷ್ಟು ಅದ್ಭುತವಾಗಿ ಅದನ್ನು ಕೊಡಬೇಕು. ದೇವರೇನೋ ಕೊಟ್ಟು ಕಳಿಸಿದ. ಈಗ ಮಕ್ಕಳಿಗೆ ನೀವು ಜನ್ಮ ಕೊಡ್ತೀರಿ, ಮಕ್ಕಳಿಗೆ ಹಡದ ಮೇಲೆ ತಾಯಿ ಗೊತ್ತಿರ್ತದ, ಅಳ್ತದದು ಕೂಸು. ಅತ್ತಾಗ ತಾಯಿಗೆ ತಿಳಿತದ ಆ ಮಗು ಹೊಟ್ಟೆ ಹಸಿದದಕ್ಕತ್ತದ, ಅದಕ್ಕೆ ಅಳುವಿನೊಳಗ ಭಾಳದವು. ನಿದ್ದೆ ಬರಾಗ ಅಳುದು ಬೇರೆ, ಹೊಟ್ಟೆ ಹಸಿದಾಗ ಅಳುದು ಬೇರೆ. ಅದಕ್ಕೇನಾದ್ರ ಹೊರಗಡೆ ತಿರುಗಾಡಕ್ ಹೋಗಬೇಕಾಗಿತ್ತು ಅಂತಂದ್ರೆ ಆವಾಗ ಅಳುದು ಅಳು ಬೇರೆ. ಅದಕ್ಕೆ ಅಳು ಭಾವ ಯಾರಿಗೂ ಗೊತ್ತಾಗ್ತವ? ತಂದೆಗೆ ಗೊತ್ತಾಗೋದಿಲ್ಲ, ಮಂದಿಗೆ ಗೊತ್ತಾಗೋದಿಲ್ಲ, ಹಡದ ತಾಯಿಗೆ ಮಾತ್ರ ಗೊತ್ತಾಗ್ತವ. ಹಂಗ ನಮಗೆ ಯಾರು ಜನ್ಮ ಕೊಟ್ಟಾರೆ ಅಂತಂದ್ರೆ ತಾಯಿ ಅನ್ನೋದು ನಿಮಿತ್ತವಾಗಿದ್ದರೂ ಕೂಡ ನಮ್ಮನ್ನ ಅತ್ಯಂತ ಪ್ರೇಮದೊಂದಿಗೆ ರಕ್ಷಣೆ ಮಾಡೋದೇನದಲ್ಲ ಈ ಪ್ರಕೃತಿ. ಯಾವುದ್ರಿ ಈ ಪ್ರಕೃತಿ? ಈಗ ಅದಕ್ಕೆ ಈಗ ಯಾಕೆ ಯಾವ ಕಾಲ ಐತವೀಗ? ಯಾವ ಕಾಲ ಅಂತೀರಿ ಇದಕ್ಕೆ? ಮೂರದ ಒಂದು ಮಳೆಗಾಲ, ಇನ್ನೊಂದು ಚಳಿಗಾಲ, ಇನ್ನೊಂದು ಬೇಸಿಗೆ ಕಾಲ. ಮೂರು ಮುಗಿದ ಮೇಲೆ ಪೂರ್ತಿ ಅದು ಕೊನೆಗಾಲ. ಹಾ, ಅದು ಬ್ಯಾಡ, ಅದು ಕೊನೆಗಾಲ ಅಲ್ಲ. ಒಟ್ಟು ಹಿಂಗೆ ಹೋಗ್ಲಿ, ಹಿಂಗೆ ಕಳ್ಕೊಂತ ಹೋಗ್ಲಿ ಅನ್ನೋರು ನಾವು. ನಾವು ಒಟ್ಟು ಏನಪ್ಪ ಸಾಯಬಾರ್ದು, ಏನಾಗಬಾರ್ದು? ಸಾಯಬಾರ್ದು. ನಾವು ಒಟ್ಟು ನಾವು ಚಲೋ ಇರ್ಬೇಕಂತನ ಬದುಕ್ತೀವಿ. ಆದ್ರೆ ಏನು ಮಾಡ್ತೀವಿ, ಅದು ಮನೆ ಕಟ್ಟಿ ನೀರು ಹೊಡೆದು ಓಪನಿಂಗ್ ಮಾಡೋದ್ರಾಗ ಬಂದ ಬಿಡ್ತೈತೆ ಮುಂದೆ. ನಾ ಹೇಳಿನಲ್ಲ, ಆಹುವ ವಿದ್ಯೆ ಕಲಿತೊಡೇನು ಸಾವ ವಿದ್ಯೆ ಬೆನ್ನ ಬಿಡದು. ಮತ್ತು ಈಗ ಏನಾರ ಮಾಡೋದೇನದ? ಹೌದ್ರಿ, ಆಯ್ತು, ಹೊಟ್ಟಿಲ್ಲಾರ್ದವ್ರ ನಂತರ ಭಗವಂತ ಹುಟ್ಸ್ಯಾನ, ನೀವು ಸ್ವಲ್ಪ ಊಟ ಮಾಡಂದ್ರಿ, ಖರೆ ನಾ ಸ್ವಲ್ಪ ಊಟ ಮಾಡ್ತೀನಿ, ಚಂದ ಇರ್ತೀನಿ. ಆದ್ರೆ ನಾ ಒಂದು ಹೇಳೋದಿಷ್ಟ, ನಾ ಈ ಪ್ರವಚನದಾಗ ಈ ಪ್ರಸಾದದ ಬಗ್ಗೆ ಯಾಕೆ ಹೇಳಿದೆ ಅಂದ್ರೆ ಮನಸ್ಸಿಗೂ ದೇಹಕ್ಕೂ ಒಂದು ಸಂಬಂಧ ಅದ. ನೀ ಧ್ಯಾನ ಮಾಡಬೇಕಾಗಿತ್ತು ಅಂತಂದ್ರ ಪ್ರಸಾದವನ್ನ ಬಹಳ ಮಿತವಾಗಿ ನೀ ತಗೋಬೇಕು.
ತಾಯಿ, ನಾನು ನಿನ್ನೆ ಒಂದು ಮಾತು ಹೇಳಿದೆ ನಿಮಗೆ, ಪ್ರಸಾದ ಕೇವಲ ಪ್ರಸಾದ ಅಷ್ಟೇ ಅಲ್ಲ, ನೀವು ಅನ್ಕೊಳ್ತೀರ ಅದನ್ನ. ಅನ್ನ ನಾನು ಯಾವಾಗಲೂ ನಿಮಗೆ ಕೈ ಮುಗಿದು ಕೇಳ್ಕೊಳ್ಳೋದು ಇಷ್ಟೇ, ಟಿ ವಿ ನೋಡ್ತಾ ಯಾರೂ ಊಟ ಮಾಡಕ್ ಹೋಗ್ಬೇಡ್ರಿ. ಏನ್ರಿ, ಶರಣರಾಗಿರ್ಬೋದು, ಮಕ್ಕಳಾಗಿರ್ಬೋದು, ನಾವು ನಾನು ಯಾವಾಗ್ಲೂ ಹೇಳ್ತಿರ್ತೀನಿ. ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ, ಇವತ್ತು ದಟ್ಟ ದಾರಿದ್ರ್ಯತನ ಎಷ್ಟರ ಮಟ್ಟಿಗೆ ಹಣವನ್ನ ಹೊಂದಿಸಿ ಮನೆಯೊಳಗಿಟ್ಟರೂ ಕೂಡ ನೀವು ಮಂಚದ ಮ್ಯಾಗ ಹೋಗಿ ಮಲಗಿದಾಗ ನಿಮಗೆ ನಿದ್ದಿಲ್ಲ, ನಿಮ್ಮ ಬದುಕಿಗೆ ಸಮಾಧಾನ ಯಾಕಿಲ್ಲ ಅಂತಂದ್ರೆ ಯಾವುದನ್ನು ನಾವು ಮಾಡಬೇಕಲ್ಲ ಅದನ್ನು ಮಾಡ್ತಾ ಇಲ್ಲ ಅಷ್ಟೇ. ರಾಜ ಅಂತಂದ್ರೆ ಯಾರು ಹೇಳ್ರಿ? ತಟ್ಟ್ಯಾಗ ಅನ್ನ ಇದ್ದಾಗ ಹೊಟ್ಯಾಗ ಹಸಿವಿರ್ಬೇಕು, ಅವ ರಾಜ. ಏನವ ರಾಜ ಅಂದ್ರೆ? ಶ್ರೀಮಂತ ಅಂದ್ರೆ ಯಾರು? ಹೊಟ್ಯಾಗ ಹಸಿವು ಇರಬೇಕು, ತಟ್ಟ್ಯಾಗ ಅನ್ನ ಇರಬೇಕು, ಎರಡು ಒಟ್ಟಿಗೆ ಸಿಕ್ಕ್ರ ಅವ ರಾಜ. ಮಲ್ಕೊಳ್ಳಾಕ ಚಂದ ಮಂಚಿರ್ಬೇಕು, ಮಲಗೋಕ್ಕಿಂತ ಮುಂಚಿತವಾಗಿ ಅವನಿಗೆ ನಿದ್ದೆ ಬಂದಿರಬೇಕು, ಅವ ಮಹಾರಾಜ. ಜೇಬಾಗ ಕೋಟಿ ರೂಪಾಯಿ ಐತಿ ಖರೆ, ಕಣ್ಣಿಗೆ ನಿದ್ದಿಲ್ಲ, ಹೊಟ್ಟಿಗೆ ಮುದ್ದಿಲ್ಲ ಅಂದ್ರೆ ತಗೊಂಡರ ನೀ ಏನು ಮಾಡ್ತೀನಿ? ನೀ ಊರು ಭಿಕ್ಷುಕನಿಕ್ಕಿಂತನೂ ಕಡೆಯಾಗಿರುತ್ತೆ. ನೀ ಯಾವುದರಾಗ ಶ್ರೀಮಂತ ಅಂದ್ರ ಕಾಗದದ ತುಂಡುಗಳನ್ನ ಗಳಿಸುವುದರಲ್ಲಿ ಮಾತ್ರ ನೀ ಬುದ್ಧಿವಂತನೇ ಹೊರತು ನಿನ್ನ ಬದುಕನ್ನ ಕಟ್ಟಿಕೊಳ್ಳುವುದರೊಳಗ ನೀ ಯಾವುದರಲ್ಲಿಯೂ ಬುದ್ಧಿವಂತನಲ್ಲ. ಯವ್ವ, ಗಿಡದಾಗ ಕುಂದ್ರೋ ಕಾಗಿಗೆ ಗೊತ್ತದ ನಾನು ನಾಲ್ಕು ಮಂದಿನ ಕರೆದು ಪ್ರಸಾದ ಮಾಡಬೇಕು. ಅದಕ್ಕೆ ಹೇಳ್ತಾರಲ್ಲ, ಮೌನದಲ್ಲುಂಬುವುದು ಆಚಾರವಲ್ಲ. ಶರಣರೇನಂತಾರ, ನೀ ಕದಾ ಹಾಕೊಂಡು ನೀ ಒಬ್ಬವನೇ ಕುಂತ್ಕೊಂಡು ನೀ ಬಹಳ ಮಡಿಲಿಂತ ಊಟ ಮಾಡ್ತೀ ಅಂದ್ರೆ ಮಡಿ ಒಳ್ಳೇದೇ ಖರೆ, ಆದ್ರ ನೀ ಮಾಡೋ ಊಟ ಹೇಗಿರಬೇಕು, ನೀ ಮಾಡೋ ಪ್ರಸಾದ ಹೇಗಿರಬೇಕು ಅಂದ್ರ ನಿನ್ನ ಜೊತೆ ಸಾವಿರ ಹೃದಯಗಳು ತಣಿಯುವಂತೆ, ಒಂದಿಷ್ಟು ಹೊಟ್ಟೆಗಳು ತುಂಬುವಂತೆ ವಿಚಾರ ಮಾಡುವವನ ಪ್ರಸಾದ ಏನದಲ್ಲ ಅದು ಮಹಾಪ್ರಸಾದವಾಗ್ತದ, ಅದು ಶಿವಪ್ರಸಾದವಾಗ್ತದೆ. ಅದೇನಾಗ್ತದೆ? ಶಿವ ಅಂತಂದ್ರೇನು? ಶಿವ ಅಂದ್ರೇನವ? ಶಿವ ಅಂದ್ರೆ ಯಾರು? ಚಂದ ನಿರೂಪಣೆ ಕೊಡು. ಜಗತ್ತಿನ ವಿಷವನ್ನ ಕೊಡದಾವ, ಅದಕ್ಕವ ವಿಷಕಂಠನಾದ. ನಾವು ಜಗತ್ತಿನ ವಿಷ ಕುಡಿಯೋದು ನಾವು ಬೇಡ, ನಮ್ಮ ಬದುಕಿನೊಳಗಿರುವ ಒಂದಿಷ್ಟು ಕೆಟ್ಟ ವಿಚಾರಗಳನ್ನ ಹರೆಬಿಡದೆ ನಮ್ಮೊಳಗ ನಾವು ಇಟ್ಕೊಂಡಿದೀವಿ ಅಂತಂದ್ರೆ ಅವನ ಮಕ್ಕಳಾಗ್ತೀವಿ ನಾವು. ಏನಾಗ್ತೀವಿ? ಅವನ ಮಕ್ ಹಂಗಾಗಬೇಕು ಆಗಿತ್ತು ಅಂದ್ರೆ ಪ್ರಸಾದ ಏನದಲ್ಲ ತಾಯಿ, ಇದು ಬಹಳ ಚಲೋ ಇರಬೇಕು. ಪ್ರಸಾದ ಸಾತ್ವಿಕವಾಗಿ ಇರಬೇಕು. ಹೆಂಗಿರ್ಬೇಕ್ರಿ? ಈಗ ನಾನು ಹೇಳ್ತಿರ್ತೀನಿ ಭಾಳ ಜನರಿಗೆ, ನಿಮಗೆ ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ, ಮತ್ತೆ ಹಿಂಗೆ ಅಂತೀವಿ ಅಂಥೇಳಿ.
ಪ್ರಸಾದ ಒಬ್ಬ ವ್ಯಕ್ತಿಯ ಮೇಲೆ ಎಷ್ಟು ಪರಿಣಾಮವಾಗ್ತದೆ ಅಂತಂದ್ರೆ, ಯಾವ ವಿಚಾರದೊಂದಿಗೆ ನೀವು ಇವತ್ತು ಒಂದು ತುತ್ತು ಅನ್ನ ತಿಂತೀರಿ, ಮುಂದೊಂದು ದಿನ ಆ ಅನ್ನ ಅದೇ ವಿಚಾರವಾಗಿಯೇ ನಿಮ್ಮ ದೇಹದೊಳಗ ರಕ್ತವಾಗಿ ಪರಿಣಾಮವಾಗ್ತದ. ಆ ರಕ್ತವೇ ನಿಮ್ಮ ಬದುಕಿನ ಕ್ರಿಯೆಯನ್ನ ಎಲ್ಲ ನಡೆಸ್ತದೆ. ಅದಕ್ಕೆ ಬಹಳ ಚಂದ ಹೇಳ್ತಾರೆ, ಮನಸ್ನ್ಯಾಗ ಆಶಾ ಇಟ್ಟುಕೊಂಡು ಮನಸ್ನ್ಯಾಗ ದ್ವೇಷ ಇಟ್ಟುಕೊಂಡು ಪ್ರಸಾದ ಮಾಡಬಾರ್ದು. ಅದಕ್ಕೆ ಹೆಸರೆಷ್ಟು ಚಂದ ಇಟ್ಟರು. ಊಟ ಮಾಡೋ ಕಾಲಕ್ಕೆ ಕೇಳಿದ್ರು, ಏನಂತ ಕೇಳಿದ್ರು ಮೊದಲಿನ ಜನ? ಜ್ಞಾನ ವೈರಾಗ್ಯ ಸಿದ್ಧಾರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ. ಊಟ ಮಾಡ್ಬೇಕಾದ್ರೆ ಇಷ್ಟು ಕೇಳ್ರಿ, ಏನ್ ಬೇಕವ, ಏನ್ ಬೇಕು ನಮಗೆ ಬದುಕೋದಕ್ಕ, ನಮಗ ನಮಗ ವಿಂಗಡಣೆ ಮಾಡೋಕೆ ಏನು ಬೇಕು ಜಗತ್ನ್ಯಾಗ, ನಾವು ಸುಖವಾಗಿರಕ್ಕೆ ಏನು ಬೇಕು ಅಂದ್ರೆ ಜ್ಞಾನ ಬೇಕು. ಬುದ್ಧ ಸುಖವಾಗಿದ್ದ ಯಾವುದರ ಮೇಲೆ? ಬಂಗಾರದ ಬೆಟ್ಟದ ಮೇಲೆ ಕುಳಿತುಕೊಂಡು ಬುದ್ಧನಾಗಲಿಲ್ಲ, ಜಗತ್ತಿನ ಸಾವಿರ ಕೋಟಳೆಗಳ ಮೇಲೆ ಕುಳಿತುಕೊಂಡ, ತನ್ನ ಜ್ಞಾನದ ತಳಹದಿಯ ಮೇಲೆ ಕುಳಿತುಕೊಂಡ, ಜ್ಞಾನದೊಂದಿಗೆ ಬದುಕಿದ. ಆ ಜ್ಞಾನ ಅವನನ್ನ ಬುದ್ಧನನ್ನಾಗಿ ಜಗತ್ತಿನೊಳಗ ಮಾಡುತ್ತೆ. ಹಣ ಬುದ್ಧನನ್ನಾಗಿ ಮಾಡೈತಾನೆ ಯಾರ? ಹಣದಿಂದ ಅಲ್ಲಮನಲ್ಲ, ಜ್ಞಾನದಿಂದ ಅಲ್ಲಮ. ಹಣದಿಂದ ಬಸವಣ್ಣನಲ್ಲ, ಭಕ್ತಿಯಿಂದ ಬಸವಣ್ಣ. ಅಧರ್ಮದಿಂದ ಸಿದ್ಧರಾಮನಲ್ಲ, ಕರ್ಮಯೋಗದೊಂದಿಗೆ ಸಿದ್ಧರಾಮನಾದ. ಈ ಎಲ್ಲ ಯೋಗಗಳಿ ಬಸವಣ್ಣ ಭಕ್ತಿ ಯೋಗನಾಗಿರಬಹುದು, ಅಲ್ಲಮ ಜ್ಞಾನ ಯೋಗವಾಗಿರಬಹುದು, ಸೊನ್ನಲಿಗೆಯ ಸಿದ್ಧರಾಮನದು ಕರ್ಮಯೋಗವಾಗಿರಬಹುದು. ಎಲ್ಲ ಯೋಗಗಳ ತಳಹದಿ ಯಾವುದು? ಕರ್ಮಯೋಗದೊಳಗು, ಭಕ್ತಿ ಯೋಗದೊಳಗು, ಧರ್ಮಯೋಗದೊಳಗು, ಹಠಯೋಗದೊಳಗು, ಸಾಂಖ್ಯಯೋಗದೊಳಗು ಎಲ್ಲ ಯೋಗಗಳ ಮೂಲ ಯಾವುದು ಅಂದ್ರೆ ಒಂದು ಭಕ್ತಿ. ಆ ಭಕ್ತಿಯ ವಾಸ ತನು ಮನ, ಇವೆರಡು ಚಂದ ಇರಬೇಕು. ಯಾವೆರಡವ? ಇವುಗಳನ್ನ ಬಳಸ್ಕೊಳ್ರಿ. ನಾ ಯಾಕೆ ಹೇಳ್ತೀನಿ ಅಂದ್ರ, ರೋಗ ಅನ್ನೋದೇನದಲ್ಲ ಕೇವಲ ಆಹಾರದಿಂದ ಬರೋದಷ್ಟೇ ಅಲ್ಲ, ಅದು ವಿಚಾರದಿಂದನೂ ಕೂಡ ರೋಗ ಬರ್ತದ. ಹಿಂದೆ ಇರದೇ ಇರೋ ಎಷ್ಟೋ ಸಾವಿರ ಸಾವಿರ ರೋಗಗಳು ಇವತ್ತು ಬರಕತ್ತವಂದ್ರ ಕಾರಣ ನಾನು ಅದಕ್ಕೆ ಹೇಳ್ತಿರ್ತೀನಿ, ಬಹಳ ಜನರಿಗೆ ಹೇಳ್ತಿರ್ತೀನಿ ನಾನು, ಅನ್ನ ಬಿಡ್ತಾರ, ಶುಗರ್ ಬಂದೈತೆ ಅಂತ ಅನ್ನ ಬಿಡೋದಷ್ಟೇ ಅಲ್ಲ, ಅನ್ನ ಬಿಡ್ತಿರೋ ಪ್ರಸಾದ ಮಾಡ್ತಿರೋ, ಯಾಕಂದ್ರೆ ಇವತ್ತು ಔಷಧ ಒಡೆದು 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 ಅದನ್ನು ಕೆಡಿಸಿಟ್ಟಾರ. ಈಗ ಈಗ ನಾವು ಭಾಳ ಚಂದ ಐತೆ ಅಂತೇಳಿ ಸೇಬು ಹಣ್ಣು ತಿನ್ನಂಗಿಲ್ಲ, ಸೇಬಣ್ಣಿನ ಮ್ಯಾಗ ಎಷ್ಟು ಎತ್ತರ ಮ್ಯಾಣ ಬರ್ತೈತಿ ಈಗ, ಹೌದಾ? ಏನು ತಿಂದ್ರು ಕೂಡ ಈಗ ಈಗ ತಿನ್ನಕ್ಕೆ ಉಳಿದಿರೋದು ಒಂದ ಉಳ್ದೈತಿ ನೋಡುವ, ಏನು ಉಳ್ದೈತಿ? ಹಾ ಹಾ ಇನ್ನೊಬ್ಬರು ಜೀವ ತಿನ್ಬೇಕು, ಇಲ್ಲ ಇನ್ನೊಬ್ರು ತಲೆ ತಿನ್ಬೇಕು ಅಷ್ಟ. ಏನೂ ಇಲ್ಲ. ಯಾಕೆ ಪರಿಶುದ್ಧ ಇಲ್ಲ ಅಂದ್ರ ಇದರಾಗ ಭಗವಂತನದೇನೂ ತಪ್ಪಿಲ್ಲ, ಹಣೆ ಬರ ಇಲ್ಲ, ಹೊಣೆ ಬರ ಇಲ್ಲ, ಯಾವುದೂ ಇಲ್ಲ. ಅವು ಎಷ್ಟು ಚಂದ ಕೊಟ್ಟಾನಲ್ಲವ, ಅವು ಏನು ಕೊಟ್ಟ? ಭೂಮಿ ಕೊಟ್ಟ, ಎಷ್ಟು ಸಂಪತ್ಭರಿತವಾಗಿ ಭೂಮಿ ಕೊಟ್ಟ. ನೀವು ಒಂದು ಕಾಳು ಬಿತ್ತಿದಿ ಅಂದ್ರೆ ಅದನ್ನ ಸಾವಿರ ಲಕ್ಷ ಕೋಟಿ ಕಾಳು ಮಾಡಿ ಕೊಡೋ ಮಹಾ ಅಮೃತವನ್ನೇ ನಮ್ಮ ಪಾದದ ಕೆಳಗಿಟ್ಟ ಮಹಾತ್ಮ ಅಂದ್ರ ಅವ ಭಗವಂತ.
ಆ ಭೂಮಿ ಮ್ಯಾಗ ನಿಂತ ಅಂತಿರ್ತಾವು, ಎಲ್ಲಿದಾನ್ ದೇವರು, ಏನು ಬದನೆಕಾಯಿ ತೋರಿಸ್ಬೇಕು ಅವ್ರು, ಎಲ್ಲದಾನ್ ದೇವ್ರಂದ್ರ? ಒಂದು ಕಾಳು ಬಿತ್ತತ್ತೀಯಲ್ಲ, ಸಾವಿರ ಕಾಳು ಮಾಡಿ ನಿನಗೆ ಕೊಡ್ತಾನಲ್ಲ ಅವ, ಅವನ ಭಗವಂತ ಅನ್ನೋದು ಇನ್ನು ಅವನಿಗೇನಂತೆ ನೀನು ಈ ಭೂಮಿಗೆ? ಒಂದು ಒಂದು ಐದು ನಿಮಿಷ ಮೂಗು ಮುಚ್ಕೊಂಡ್ರೆ ನಾವು ಹೋಗ್ತೀವಿ ಎಲ್ಲಿಗೆ? ಕರೋನಾದಾಗ ಆಕ್ಸಿಜನ್ ಎಲ್ಲ ಗೊತ್ತೈತಲ್ಲ ನಿಮಗೆ, ಎಷ್ಟಿತ್ತವ ಒಂದು ತಾಸಿಗೆ? ಎಷ್ಟಿತ್ತು ಎಷ್ಟಿತ್ತು? ಆರು. ನೀವು ಯಾರು ಚಲೋ ಇದ್ದಂಗೆ ಯಾರಿಗೂ ಬಂದಿಲ್ಲ ಅನ್ನೋದು, ಬರೋದು ಬೇಡ ಅದು. ನಿಮಗೆ ಗೊತ್ತೈತನ, ಕರೋನಾ ಕರೋನಾನೇ ಅಲ್ಲದು, ಭಾರಿ ಮಜಾ ಅದು, ಕರ್ಮ ಅದು. ಅವಾಗ ಹೇಳಿದ್ರು ಕಡ್ಕೊಳ್ ಮಡಿವಾಳವಪ್ಪ, ಸುಮ್ಮನಿರಬೇಕು ಶರಣಾದ ಮೇಲೆ. ಯಾರು ಸುಮ್ಮನೆ ಇರಲಿಲ್ಲ, ಅದಕ್ಕೂ ಕರೋನಾ ಬಂತು, ಅವಾಗ ಎಲ್ಲರೂ ಸುಮ್ಮನಾದರು. ಗುಡಿ ಬಾಕ್ಲ ಹಾಕಿದ್ರು, ಗುಂಡಾರ ಬಾಕ್ಲ ಹಾಕಿದ್ರು, ಮಠ ಮುಚ್ಚಿದ್ರು, ಮನಿ ಮುಚ್ಚಿದ್ರು. ಯಾರ ಹಿಂಗೆ ಪ್ರವಚನಕ್ಕೆ ಹೋದಾಗ ನಾನು ನೋಡಿದ್ರೆ ಬಾಕ್ಲ ಹಾಕೊಂತಿದ್ರು, ತಾತ್ ನಮ್ಮ ಮನ್ಯಾಗ ಬಂದ್ಗಿಂದ ನಿಂದಡಿ ಊರು ಮಂದಿ ತ ಕಡ್ಡಾಡ್ತಾನಂತಂತ. ಮಜಾ ಹೆಂಗೈತೆ ನೋಡ್ರಿ, ನೀವು ಬದುಕ್ಬೇಕಂದ್ರೆ ಬೇಕಾದ್ದು ಮಾಡ್ತಾರೆ ಜಗತ್ನಾಗ, ಹೌದಲ್ಲ? ಆದರೆ ಒಂದು ಮಾತು ಹೇಳ್ತೀನಿ, ಛಲ ಹೆಂಗಿರಬೇಕು? ಹಿಡಿದ ನೇಮವನ್ನು ಬಿಡದಿದ್ದರೆ ಕಡೆಗೆ ದಾಟಿಸುವ, ಇಲ್ಲದಿದ್ದರೆ ನಡು ನೀರಿನಲ್ಲತ್ತುವ. ಒಂದು ಶ್ರದ್ಧಾ ತಗೊಳ್ರಿ ಜೀವನದೊಳಗೆ, ಒಂದು ಅರ್ಪಣ ಮನೋಭಾವ ಇರಬೇಕು. ಒಂದ್ ಒಂದು ಬಾರಿ ನಾವು ಶರಣಾಗಿದ್ದೀವಿ ಅಂತಂದ ಮೇಲೆ ಯಾವ ಕಾಲಕ್ಕೂ ಕೂಡ ಭಯ, ಖಿನ್ನತೆ, ಯೋಚನೆ, ಯೋ ರೋಗ ಏನೂ ನಮ್ಮ ಶರೀರದೊಳಗೆ ಬಂದಿರಬಾರ್ದು, ನಮ್ಮ ಮನಸ್ಸಿನೊಳಗೆ ಅವು ತಲ್ಲಣಗೊಂಡಿರಬಾರ್ದು. ಒಂದೇ ಒಂದು ಸಾರಿ ಅರ್ಪಣೆ ಹೆಂಗಾಗಬೇಕು ಅಂದ್ರೆ, ಎದೆಯನ್ನ ಬಗೆದು ನೋಡಿದ್ರ ಆ ದೈವವೇ ಕಾಣಬೇಕೇ ಹೊರತು ನನ್ನೊಳಗ ನಾನು ಇರಬಾರ್ದು, ನನ್ನೊಳಗ ನೀ ತುಂಬಿರಬೇಕು. ಏನ್ ತುಂಬಿರಬೇಕು? ನೀ. ಅದಕ್ಕೆ ಅವರು ಅವರು ಹೇಳಿದ್ರು, ಪ್ರಾಣವನ್ನು ಪರರು ಬೇಡಿದರೆತ್ತಿ ಕೊಡಬಹುದು, ಮಾನದಲ್ಲಿ ಮನವ ತಗ್ಗಿಸಲುಬಹುದು, ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ. ಎಂತ ಚಂದ ಬರೀತಾರಲ್ಲ ದಾಸರು ಪುಣ್ಯಾತ್ಮರು. ಯಾಕೆ ಅವರು ಬರೀತಾರಂದ್ರೆ ಅವ್ರು ಸುಮ್ಮನೆ ಬರೆದವರಲ್ಲ, ಹಂಗ ಅರ್ಪಣಗೊಳ್ಳುವ ಮನೋಭಾವ ಅವರಿಗಿತ್ತು. ಆ ಅರ್ಪಣೆಯೇ ಜಗತ್ತಿನೊಳಗ ಶಾಂತಿ, ನೆಮ್ಮದಿ, ಸಮೃದ್ಧಿ ಕೊಡ್ತದ. ಕೆಸರಿನೊಳಗ ಕಮಲ ಇರ್ತದ, ಹಂಗ ಕೆಸರಿನೊಳಗೆ ಹೆಂಗ ಕಮಲ ಇದ್ದು ಕೆಸರು ಮೈಗಂಟಿಸಿಕೊಳ್ಳಲಾರದ ಜಗತ್ತಿಗೆ ತನ್ನ ಪ್ರಭೆಯನ್ನು ಕೊಡ್ತದ. ನಾವು ಸಮಸ್ಯೆದ ಸುಳಿಯೊಳಗಿದ್ರೂ ಕೂಡ ಆ ಸಮಸ್ಯೆ ಸಮಸ್ಯೆಯಾಗಿಯೇ ಇರಬೇಕು ಹೊರತು ಅದನ್ನು ಸಮವಾಗಿಯೇ ನಾವು ತೆಗೆದುಕೊಳ್ಳಬೇಕೆ ಹೊರತು ಅದನ್ನ ನಾವು ನಮ್ಮ ಮನಸ್ಸಿನೊಳಗೆ ಹಾಕೋಬಾರದು. ಯಾವುದೇ ಸಮಸ್ಯೆ ಬರಲಿ ಬದುಕಿನೊಳಗೆ, ಆ ಕ್ಷಣಕ್ಕೆ ಅದು ದೊಡ್ಡದು. ಆ ಕ್ಷಣಕ್ಕೆ ಆ ಸಮಸ್ಯೆ, ಆ ಕ್ಷಣಕ್ಕ, ಆ ದಿನಕ್ಕ, ಆ ಸಮಯಕ್ಕ ಅದು ದೊಡ್ಡದಾಗಿರ್ಬೋದು. ಆ ಸಮಯ ಕಳೆದು ಹೋಯ್ತು ಅಂತಂದ್ರೆ ಆ ಸಮಸ್ಯೆಯೇ ನಿನಗೆ ಬಹಳ ಸಣ್ಣದು ಕಾಣಿಸ್ತದ. ಕಾರಣ, ಯಾವುದಕ್ಕೂ ನಿನ್ನ ಮನಸ್ಸನ್ನ ನೀ ಬಳಲಿಸಬಾರದು. ಇದು ಇದು ಬಹಳ ಮುಖ್ಯ. ಇದು ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ, ಅಂತರಂಗದ ಚತುಷ್ಟಯಗಳು ಅಂತ ಬರ್ತವ. ಈ ನಾಲ್ಕು ನಿಮ್ಮ ಹತೋಟಿಯೊಳಗೆ ನೀವು ಇಟ್ಕೋಬೇಕು. ಅದೇ ಮನಸ್ಸು, ಬುದ್ಧಿ, ಚಿತ್ತ, ಅಹಂಕಾರ.
ಯಾವ್ಯಾವ? ಮನಸ್ಸು, ಬುದ್ಧಿ, ಬುದ್ಧಿ ಮೂರನೇದೆಂತ ಚಂದ ನೋಡ್ರಿ, ಚಿತ್ತ. ಇವು ಇವು ಭಾಳ ಚಲೋ ಇವು. ನೀವು ನಾನಾಗಲಿ ನೀವಾಗಲಿ ಇಲ್ಲಿಗೆ ಬರ್ಬೇಕಾರ ಒಂದು ಕನ್ನಡಿ ಮುಂದೆ ನಿಂತ್ಕೊಂಡು ಚಂದ ವಿಭೂತಿ ಹಚ್ಕೊಂಡು ಕೂದಲೆಲ್ಲ ಬಾಚ್ಕೊಂಡು ಮತ್ತೇನೋ ಎಲ್ಲ ಗಂಧ ಕುಂಕುಮ ಎಲ್ಲ ಹಚ್ಕೊಂಡು ಬರ್ತೀವಿ ನಾವು. ಬರೋ ಕಾಲಕ್ಕೆ ಏನು ಕಾಣ್ತಾವ ಕನ್ನಡಿ ಒಳಗೆ ಅಂದ್ರೆ ಮೂಗು ಕಾಣ್ತದ, ಕಣ್ಣು ಕಾಣ್ತದ, ಕಿವಿ ಕಾಣ್ತಾವು, ಎಲ್ಲ ನಮ್ಮ ನಮ್ಮ ಅಂಗಗಳು ಕಾಣ್ತಾವ. ಆದ್ರೆ ಇವು ಕಾಣೋದಿಲ್ಲ. ಯಾವುವು? ಬುದ್ಧಿ, ಮನಸ್ಸು, ಚಿತ್ತ, ಅಹಂಕಾರ. ಅದಕ್ಕೆ ಇವನ ಹೆಸರೇನ ಏನಂತಿಟ್ಟಿರುಕ? ಅಂತರಂಗದ ಚತುಷ್ಟಯಗಳು ಅಂತ ಕರೆದ್ರು. ಈ ನಾಲ್ಕೇನದವಲ್ಲ, ನಾಲ್ಕು ಬುನಾದಿಗಳಾಗಬೇಕು. ಪಿಲ್ಲರ್ ಅಂತೇನು ಕರೀತಾರೆ, ನಾಲ್ಕು ಕಂಬಗಳು. ಇವು ಹೆಂಗ್ ಇವುಗಳ ಮೇಲೆ ಒಬ್ಬ ಮನುಷ್ಯನ ಬದುಕು ಸ್ಥಾಪನೆ ಆಗ್ತದ. ಇವುಗಳು ಹೆಂಗಿರಬೇಕು ಅಂತಂದ್ರ ಸದೃಢವಾಗಿರ್ಬೇಕು. ಒಬ್ಬ ಮನುಷ್ಯನ ಬದುಕನ್ನ ಆಳೋದು ಯಾವುದು ಅಂದ್ರ ಮನಸ್ಸೇ. ಹಣ ಆಳೋದಿಲ್ಲ. ನೆನಪಿಟ್ಕೊಳ್ರಿ ಇದನ್ನು. ಬಹಳ ಜನ ಈಗ ಯಾರ ಕೇಳ್ರಿ, ಒಂದು ಹೊಸ ತೆಗ್ದಾರ, ದುಡ್ಡಿದ್ರೆ ದುನಿಯಾ. ಭಾಳ ಚ ದುಡ್ಡು ದೊಡ್ಡಪ್ಪ ಆದ್ರ ವಿದ್ಯೆ ಅವರಪ್ಪದು. ನೀವು ಅದನ್ನು ಹಾಗೆ ಮಾಡ್ಕೊಂಡ್ರಿ. ವಿದ್ಯಾ ಕಲಿತುಕೊಂಡು ನಿನಗೆ ದುಡ್ಡು ಬರಲಿಲ್ಲ ಅಂದ್ರೆ ಕೊರಗ್ತಾನಲ್ಲ, ಅದು ವಿದ್ಯಾ ಅಲ್ಲ. ವಿದ್ಯಾ ಅಂದ್ರೇನು? ನೀವು ವಿಂಧ್ಯಾಚಲದ ಹಿಮಾಲಯದ ತಳದೊಳಗೆ ಬಿದ್ದಾಗಲೂ ಕೂಡ ವಿದ್ಯೆ ನಿನಗೆ ಆನಂದವನ್ನೇ ಕೊಟ್ಟಿತು ಅಂದ್ರೆ ಅದು ವಿದ್ಯೆ. ಅದು ನೀವು ಕಲಿಸ್ತೀರಿ ಮಕ್ಕಳಿಗೆ, ಏನಂತ ಕಲಿಸ್ತೀರಿ ವಿದ್ಯೆ ಅಂದ್ರೆ? ಅವಕ್ಕೆಲ್ಲ ಹೇಳ್ತೀರಿ, ಬ್ಯಾಗ್ ಹಾಕ್ತೀರಿ ಹೆಗಲಿಗೆ, ನೀ ತೊಂಬತ್ತು ಮಾಡು, ತೊಂಬತ್ತು ಮಾಡು, ತೊಂಬತ್ತು ಮಾಡು. ಏನು ತೊಂಬತ್ತು ಮಾಡ್ತತನ ಅದು? ಆ ತೊಂಬತ್ತು ಮಾಡಿರ್ತೈತಿ, ಅದು ಹೆಂಗಾಗಿರ್ತದೆ ಅಂದ್ರೆ ಟಿ ಬಿ ಪೇಷಂಟ್ ಅದು ಹಂಗಾಗಿರ್ತದೆ. ಅದಕ್ಕೆ ಚಂದ ಊಟಿಲ್ಲ, ಕಣ್ಣಿಗೆ ಇಂಥ ಚಸ್ಮ, ಕಾಲೆಲ್ಲ ಹಿಂಗಿರ್ತಾವು, ಹಿಂಗೆ ಬಗ್ಗಿ. ಅದು ತೊಂಬತ್ತು ತೊಗೊಂಡು ಚಂದ ದೇಹನ ಇಲ್ಲ ಅಂದ್ರೆ ತೊಂಬತ್ತು ತೊಗೊಂಡ್ರೆ ಏನಾರ ಮಾಡೋದೇನದ? ಅದು ಏನು ತೊಗೊಂಡು ಏನಾರ ಮಾಡಿ ನೂರು ಅದು ಏನು. ಅವಾಗಿನ ಜನ ಅಂತಿದ್ರು, ತಿಂದು ಎತ್ತು ತೇರೆಳಿತೆ ಅಂತ ಮೊದಲು ಹೊಟ್ಟೆ ತುಂಬ ಉಣ್ಣಂತಿದ್ವು ಅವು. ಆ ಬದುಕೋದು ಆಮ್ಯಾಗ ಇದ್ದೇ ಇರ್ತದೆ. ಏನು ಕೋಟಿ ತಗೊಂಡಿದ್ರು ಆಟ ಬದುಕ್ತದ. ತಿಂಗಳಿಗೆ ಕೋಟಿ ತಗೊಂಡವನು ಆಟ ಬದುಕ್ತಾನ, ತಿಂಗಳಿಗೆ ಲಕ್ಷ ತಗೊಂಡವನು ಆಟ ಬದುಕ್ತಾನ, ತಿಂಗಳಿಗೆ ಐವತ್ತು ಸಾವಿರ ತಗೊಂಡವನು ಅದು ಅಷ್ಟ ಬದುಕ್ತಾನ, ತಿಂಗಳಿಗೆ ಹತ್ತು ಇನ್ನೇನು ಬದುಕು ಬದುಕೇನು ಬ್ಯಾರೆ ಅದಾನ. ಅವ ಅವ ಬಂಗಾರದ ಮಂಚದ ಮ್ಯಾಗ ಮಲಗ್ಬೋದು, ಅವ ಬಂಗಾರದ ತಟ್ಟೆಗೆ ಊಟ ಮಾಡ್ಬೋದು, ಇವ ಬೆಳ್ಳಿ ತಟ್ಟೆಗೆ ಊಟ ಮಾಡ್ಬೋದು, ಇವ ಸ್ಟೀಲ್ ತಟ್ಟೆಗೆ ಊಟ ಮಾಡ್ಬೋದು, ಇವ ಮಣ್ಣಿನ ತಟ್ಟೆಗೆ ಊಟ ಮಾಡ್ಬೋದು. ಆದ್ರ ಈ ತಟ್ಟೆಗಳನ್ನು ನಾವು ಮಾಡೀವಿ, ಎಲ್ಲರ ತಟ್ಟೆಗಿರೋದು ಒಂದೇ ಅನ್ನ. ಎಲ್ಲರ ತಟ್ಟೆಗೆ ಏನೈತವ? ಬಂಗಾರ ತಟ್ಟೆ ಐತೆ ಅಂತೇಳಿ ಅನ್ನ ತಿನ್ನೋದು ಬಿಟ್ಟು ಚಿನ್ನ ತಿನ್ನೋರ್ನೆಲ್ಲರ ನೋಡಿರೆ ಜಗತ್ನ್ಯಾಗ? ನೋಡಿರೆ? ನಾವು ಅನ್ನದ ಬೆನ್ನು ಹತ್ತಬೇಕೆ ಹೊರತು ಅನ್ನ ಜ್ಞಾನ ಹೊರತು ತಟ್ಟೆ ಜ್ಞಾನ ಅಲ್ಲ. ನೆನಪಿಟ್ಟುಕೊಳ್ರಿ, ತಟ್ಟೆ ಜ್ಞಾನ ಅಲ್ಲ, ಅನ್ನ ಜ್ಞಾನ, ಪದಾರ್ಥ ಜ್ಞಾನ, ಪ್ರಸಾದ ಜ್ಞಾನ, ತ್ಯಾಗ ಜ್ಞಾನ, ಬದುಕು ಜ್ಞಾನ, ವಸ್ತುಗಳು ಜ್ಞಾನ ಅಲ್ಲ. ಅರ್ಥ ಮಾಡ್ಕೊಳ್ರಿ. ಇವ ದೊಡ್ಡ ಶ್ರೀಮಂತ ಕಾರ್ನ್ಯಾಗ ಬರ್ಬೋದು, ಇಲ್ಲದವ ಆಟೋದಾಗ ಬರ್ಬೋದು, ಬೈಕ್ನ್ಯಾಗ ಬರ್ಬೋದು, ಏನೂ ಇಲ್ದ ಇರೋ ನಡ್ಕೊಂತ ಬರ್ಬೋದು. ಆದ್ರೆ ಎದರಾಗ ಬರ್ತೀವಿ ಅನ್ನೋದು ಮುಖ್ಯ ಅಲ್ಲ, ಎಲ್ಲಿಗೆ ಬರಾಕತ್ತೀವಿ ಅನ್ನೋದು ಮುಖ್ಯ. ಅವ ಕಾರ್ ಹಾಕೊಂಡು ಬಾರಿಗೆ ಹೋಗಿದ್ರ ಸೈಕಲ್ ತೊಗೊಂಡು ಪುರಾಣಕ್ಕೆ ಬರ್ತಾನೆ. ಈಗ ನಿಮಗೊಂದು ಮಾತು ಹೇಳ್ತೀನಿ, ಮಜಾ ಕೇಳ್ರಿ. ಜ್ಞಾನ ಎಷ್ಟು ಚಲೋದಂದ್ರೆ, ಕಾರ್ ಹಾಕೊಂಡು ಬಾರಿಗೆ ಹೋದವು ದೊಡ್ಡವೋ ಏನೋ ಸೈಕಲ್ ತೊಗೊಂಡು ಏನು ಪುರಾಣಕ್ಕೆ ಬಂದವು ದೊಡ್ಡವೋ? ಹೇಳ್ರಿ ನೋಡೋಣ, ಯಾವತ್ತು ದೊಡ್ಡದು? ಹ್ಞೂ, ಸೈಕಲ್ ತೊಗೊಂಡು ಪುರಾಣಕ್ಕೆ ಬಂದವು ದೊಡ್ಡವ. ಯಾಕ? ಅವನು ಬರ್ತಾನ, ಇವನು ಮನೆಗೆ ಹೋಗ್ತಾನ. ಅವ ಮನೆಗೆ ಬಂದು ಏನು ಮಾಡ್ತಾನ? ಹೆಂಡ್ರನ್ನ ಮಕ್ಕಳನ್ನ ಬಡಿತಾನ. ಇವ ಮನ್ಯಾಗ ಹೋಗಿ ಅಂತಾನ, ಯಾಕಂದ್ರೆ ಕೇಳಿರ್ತಾನ ಇಲ್ಲ, ಇವ ಹೊಂದ್ಕೊಳ್ಳೋದು ಕಲ್ತಿರ್ ಇವ ಅಂತಾನ, ನಮಸ್ಕಾರ ಮಾಡಿ ನೀವ ದೊಡ್ಡ ನಾ ಅಂತಿರ್ತಾನ. ಏನ ಏನಾಗಬೇಕಾಗ್ಯದ? ನಿಮ್ಮ ಬದುಕು ಚಂದ ಇರಬೇಕಾಗಿತ್ತು ಅಂದ್ರೆ ನೀವು ಭಾಳ ನಾವು ದೊಡ್ಡವ್ರು ಅನ್ಕೊಂತ ಅಡ್ಡಾಡಬ್ಯಾಡ್ರಿ, ನೀವು ದೊಡ್ಡವ್ರು ಅಂತನ್ರಿ. ನಾಲ್ಕು ಮಂದಿಗೆ ಏನಾಗಬೇಕಾಗಿ? ನೀವು ದೊಡ್ಡವರಪ್ಪ, ನೀವು ಭಾಳ ಚಲೋ ಇದ್ದೀರಿ, ಮನ್ಯಾಗ ಹೋಗಿ ಹೆಂಡ್ರಿಗೆ ನೀವು ಅನ್ಬೇಕು, ಯವ್ವ ನೀ ಅದಿ ಅಂತಿ ಮನೆ ನಡೆದೈತಿ, ನಾ ಏನು ಬಿಡು ಹೊರಗೆ ಹೋಗ್ತೀನಿ. ಅದು ಆ ಹೆಂಡತಿ ಖುಷಿ ಆಗ್ತದ, ಖುಷಿ ಆಗ್ತದೆ ಹೆಂಡತಿಗೆ, ಆರಾಮಿರ್ತಾಳ. ತಮ್ಮ ಬಂದ ಅಂದ್ರೆ ಅನ್ಬೇಕು, ಯಪ್ಪ ನೀ ಅದಿ ಅಂತಿ ಮನೆ ನಡೆದೈತಿ, ನಾ ಏನು ನನಗೆ ಜವಾಬ್ದಾರಿ ಭಾಳ ಕಡಿಮೆ ಅದ, ನೀ ಭಾಳ ಒಳ್ಳೆವದಿ, ನಾ ನನಗೆ ಅಷ್ಟು ಜ್ಞಾನ ಇಲ್ಲ ಅಂದಾಗ ತಮಗೆ ಭಾಳ ಖುಷಿ ಆಗ್ತದ. ತಮ್ಮನ ಹೆಂಡತಿಗೆ ಯವ್ವ ನೀ ಅದಿ ಅಂತ ನನ್ನ ತಮ್ಮ ಚಲೋ ಅದ ನೋಡ್ ಅನ್ಬೇಕು. ಅದು ಬಿಟ್ಟು ನೀ ಪಾದ ಇಟ್ಟು ನನ್ನ ಮನೆ ಹಾಳಾತ್ ನೋಡಂತ ಕುಂದ್ರಬಾರ್ದು. ಹೌದಲ್ಲ? ಒಂದೊಂದು ಅಂತಿರ್ತಾವ, ನಾನದಿನಂತಿ ಮನೆ ನಡೆದೈತಿ, ನಾನದಿನಂತಿ ಏನು ಅವು ಮಕ್ಕಳು ಅಂತಿರ್ತಾವ, ನೀವು ಹೋಗಿ ಇನ್ನೂ ಚಲೋ ನಡಿತೈತಿ ಅಂತವು. ಹೌದಾ? ಇಲ್ಲಿ ಮಜಾ ಹೆಂಗ ಅಂದ್ರ, ನಾ ಅಂತ ಎಲ್ಲಿ ತನ ಅನ್ಕೊಂತ ಹೋಗ್ತಿರೋ ಅಲ್ಲಿ ತನ ನೆಮ್ಮದಿ ಇರೋದಿಲ್ಲ. ನೀ ಅನು ಊಟ ಅಂತ ಎಲ್ಲಿ ತನ ಅಂತಿರೋ ಅಲ್ಲಿ ತನ ನಿನಗ ರೋಗ ತಪ್ಪಿದ್ದಲ್ಲ. ಊಟ ಹೋಗಬೇಕು, ಅಲ್ಲಿ ಪ್ರಸಾದ ಆಗಬೇಕು, ಪದಾರ್ಥ ಹೋಗಬೇಕು, ಪ್ರಸಾದ ಆಗಬೇಕು ಅಂದ್ರೆ ಅಲ್ಲಿ ಒಂದಾ ಕೆಲಸ ಮಾಡಬೇಕು. ಹಿಂಗಂದ್ರ ಪದಾರ್ಥ, ಹಿಂಗಂದ್ರ ಪ್ರಸಾದ. ಹೆಂಗಂದ್ರವ? ಹಿಂಗ್ ಹಿಂಗ್ ದೇವ್ರ ಹತ್ರ ಬರ್ತೀರಿ, ಹಿಂಗಂತೀರಿ, ಹಿಂಗಂದ್ರೆ ಏನು? ಯಪ್ಪ ನಂದೇನು ಅದ ನೀನು ಹೇಳಿನಲ್ಲ, ಯಪ್ಪ ನಂದೇನು ಇಲ್ಲ, ನಿಂದ ಎಲ್ಲ ಅಂದ್ರೆ ಪ್ರಸಾದ. ಸಮುದ್ರ ಬೇಕಾದ್ರೆ ಈ ಪಾದ ತುಳಿದು ಬಿಡ್ತದ, ಆದ್ರೆ ದೇವರ ಮುಂದೆ ಬಿದ್ದ ಒಂದು ಹನಿ ನೀರು ತೀರ್ಥವನ್ನ ಈ ಪಾದ ತುಳಿಬೇಕಾದ್ರೆ ವಿಚಾರ ಮಾಡ್ತದೆ. ಯಾಕ? ಆ ನೀರಿಗೆ ಸಂಸ್ಕಾರ ಅದ. ಆ ನೀರಿಗೇನದ? ಸಂಸ್ಕಾರದ. ನಾವು ಸಮುದ್ರ ಆಗ್ಲಿಲ್ಲ ಅಂದ್ರೆ ಚಿಂತೆ ಇಲ್ಲ, ದೇವರ ಮುಂದಿಷ್ಟ ಇಟ್ಟು ಒಂದ್ ಹನಿ ನೀರಾದ್ವಿ ಅಂತಂದ್ರ ಈ ಜಗತ್ತು ನಮಗ ಬಾಗ್ತದ, ಈ ಜಗತ್ತು ನಮ್ಮನ್ನು ಗೌರವಾನ್ವಿತವಾಗಿ ಕಾಣ್ತದ. ಸಂಸ್ಕಾರದೊಂದಿಗೆ ಇದ್ದಿ ಅಂದ್ರ ಪುಟ್ಟ ಗುಡಿಸಲು ನಿನಗ ವೈಭವದ ಮನೆಯಾಗ್ತದೆ. ಸಣ್ಣ ಸಣ್ಣ ಕ್ಷಣ, ಸಣ್ಣ ಸಣ್ಣ ಆನಂದ, ಸಣ್ಣ ಸಣ್ಣ ಜೀವನ, ಸಣ್ಣ ಸಣ್ಣ ವಿಚಾರ ನಿನಗೆ ಬೃಹದಾಕಾರವಾಗಿರುವ ಸಂಪತ್ತನ್ನು, ಆನಂದವನ್ನು ಕೊಡ್ತವೆ. ಯಾಕ? ಸಣ್ಣದನ್ನು ನೋಡಬೇಕು, ದೊಡ್ಡದನ್ನು ಬಹಳ ಚಂದ ಅನುಭವಿಸಬೇಕು. ಹೌದಲ್ಲ? ಈ ಈಗ ಎಲ್ಲವನ್ನ ನೋಡಿ ನಾನು ಕೊರಗುತ್ತೇನೆ ಅಂತಂದ್ರೆ ಬಹುಶಃ ಬಹಳ ಜನರಿಗೆ ನನಗೆ ಸ್ವಾಮಿಗಳು ಅಂದ ತಕ್ಷಣ ಮಠಕ್ಕೆ ಬರ್ತಿರ್ತಾರೆ ಎಲ್ಲರೂ ಅನ್ನೋದು ಒಂದೇ ಮಾತು, ಬುದ್ಧಿ ನನಗೆ ಒಟ್ಟು ಮನಸ್ಸಿಗೆ ಸಮಾಧಾನ ಇಲ್ಲ, ಮನಸ್ಸಿಗೆ ಸಮಾಧಾನ ಇಲ್ಲ, ಮನಸ್ಸಿಗೆ. ನೋಡ್ರಿ ಅದಕ್ಕೆ ಎಷ್ಟು ಚಂದದ ಸಮ ಅಂದ್ರೆ ಸಮನಾಗಿ ಮನಸ್ಸಿರ್ಬೇಕು, ಅದು ಹೆಚ್ಚು ಕಡಿಮೆ ಮಾಡೋ ಹಾಗಿಲ್ಲ ಅದನ್ನ. ಮನಸ್ಸು ಎಷ್ಟು ಮಜಾ ಐತಿ ಅಂತಂದ್ರೆ ಒಂದು ಕ್ಷಣ ದುಃಖ, ಇನ್ನೊಂದು ಕ್ಷಣ ಸಂತೋಷ, ಇನ್ನೊಂದು ಕ್ಷಣ ನರಕ ಯಾತನೆ, ಇನ್ನೊಂದು ಕ್ಷಣ ಇನ್ನೊಂದು ವಿಚಾರ, ಇವುಗಳನ್ನೆಲ್ಲ ದೂರ ಮಾಡಿ ಮನಸ್ಸಿಗೆ ಒಂದು ಕಲಿಸ್ಬೇಕು. ಮನಸ್ಸನ್ನ ಮನಸ್ಸಿನ ಹಾಗೆ ಇಡುವ ಹಾಗೆ ಅದನ್ನು ನೀವು ಪಳಗಿಸ್ಬೇಕು.
ಅಂದ್ರೆ ನಿಮ್ಮ ತಲೆಯಾಗ ಏನು ಬಿಡಬಾರದು. ಒಬ್ಬೊಬ್ರು ಇರ್ತಾರೆ ಮುಂಜಾನೆ ಎದ್ರನು ಕೆಟ್ಟ ವಿಚಾರ ಮಾಡೋದು, ಇವತ್ತು ನನ್ನ ಮಗ ಹೊರಗೆ ಹೋಗ್ಯಾನ ಆಕ್ಸಿಡೆಂಟ್ ಆದ್ರೆ ಹೆಂಗ, ಆ ಬಸ್ನ್ಯಾಗ ಕುಂತೀನಿ ಬಸ್ ಎಲ್ಲಾರ ಬಿದ್ರೆ ಹೆಂಗ, ಆ ಫ್ಯಾನಿನ ಕೆಳಗೆ ಮಕ್ಕೊಳೋದು ಫ್ಯಾನ್ ಮ್ಯಾಗ ಬಿದ್ರೆ ಹೆಂಗ. ಭಾಳ ಜನ ಅದಾರ್ರಿ, ಯಾಕಂದ್ರೆ ಕೇಳಕ್ ಬರ್ತಿರ್ತಾವಲ್ಲ ಅಂತಕ ಭಾರಿ ಭಾರಿ ಮಜಾ ಬರ್ತಿರ್ತಾರೆ ಒಬ್ಬೊಬ್ರು. ತತ್ತ ನಾ ಇವತ್ತು ಊರಿಗೆ ಹೊಂಟೀನಿ, ಬಡನ ಬಸ್ನಾಗ ಆಕ್ಸಿಡೆಂಟ್ ಆದ್ರೆ ಹೆಂಗ, ಅದಕ್ಕೆ ಟೈಮ್ ನೋಡಂತ. ಅಂದ್ರೆ ಏನೋ ಆಕ್ಸಿಡೆಂಟ್ ಆಗೋದು ನೋಡ್ಬೇಕು, ಏನು ಆಗ್ಲಾರ್ದು ನೋಡ್ಬೇಕು. ಹಾ ನಾ ಒಂದು ವಿಚಾರ ಮಾಡ್ರಿ, ಆ ಬಸ್ ಆಕ್ಸಿಡೆಂಟ್ ಆಗ್ತೈತೆ ಇಲ್ಲ ಅಂತೇಳಿ ಟೈಮ್ ನೋಡೋ ಶಕ್ತಿ ನನಗೆ ದೇವರು ಕೊಟ್ಟಿದ್ದ ಅಂತಂದ್ರೆ ನಾವು ಹೋಗಿ ಹೇಳ್ಬೋದಲ್ಲ, ಅದಕ್ಕೆ ಮಾಡಕ್ ಹೋಗ್ಬೇಡ ಆಕ್ಸಿಡೆಂಟ್. ಜಗತ್ತಿನ ನಿಯಮ ಅದು, ಯಾವಾಗ ವಿಧಿ. ನಾ ಹೇಳಿನಲ್ಲ, ಅಂಜಿದ ರಾಗದು ಅಳುಕಿದ ರಾಗದು ವಜ್ರ ಪಂಜರದ ಲಿಕ್ಕಿದ ರಾಗದು ತಪ್ಪುವುದೇನಯ್ಯ ಲಲಾಟ ಲಿಖಿತ. ಅರೆ ನಾ ದೊಡ್ಡ ಶ್ರೀಮಂತ ಅಂತಂದ್ರೆ ಅದು ಹೋಗೋದಿಲ್ಲ, ನಾ ಬಹಳ ಬಡವದೀನಿ ಅಂದ್ರೆ ಅದು ಬಿಡುವುದಿಲ್ಲ, ನಾ ಇರೂತನ ಧರ್ಮದ ಕಾರ್ಯಕ್ರಮಗಳನ್ನೇ ಮಾಡೀನಿ, ನಾ ಬಹಳ ಒಳ್ಳೆಯವದೀನಿ, ನಾ ಯಾರಿಗೂ ಏನೂ ಅಂದಿಲ್ಲ ಅಂದ್ರೆ ಕರ್ಮ ಬಿಡುವುದಿಲ್ಲ. ನಾ ಮಾಡಿದ ಕರ್ಮ ಬಲವಂತವಾದರೆ ನೀ ಮಾಡುವುದು ಏನಿದೆಯೋ ಹರಿಯೇ. ಹೌದಾ? ಅದಕ್ಕೇನು ಏನು ಕಲಿಸ್ಬೇಕು ಆ ಮನಸ್ಸಿಗೆ? ಬಂದದ್ದನ್ನ ಬಂದ ಹಾಗೇ ಸ್ವೀಕಾರ ಮಾಡುವ ಮನೋಭಾವನೆ. ಈ ಚತುಷ್ಟಯಗಳಲ್ಲಿ ಮೊದಲು ಬರೋದೇ ಮನಸ್ಸು. ಯಾವುದವ? ಮನ ಮನ ಮನಸ್ಸು ನಿಲ್ಲಿಸ್ಬೇಕು. ಏನಾಗಬೇಕಾಗ್ಯದ? ಯಾವ ಸನ್ನಿಧಾನದೊಳಗದಿರಿ, ಈ ಸದ್ಯದ ಪರಿಸ್ಥಿತಿ ನಿನ್ನ ಬದುಕು ಹೆಂಗದ ಅದನ್ನ ಬಹಳ ಕಡಿಮೆ ಅಂತ ತಿಳ್ಕೊಳಕ್ ಹೋಗಬೇಡ. ಅದು ನಿನಗೆ ದೊಡ್ಡದು, ಬಹಳ ದೊಡ್ಡದು ಅಂತ ತಿಳ್ಕೊ. ಯಾಕ? ಮನುಷ್ಯನಾಗಿ ಹುಟ್ಟಿರೋದೇ ಒಂದು ಬಹಳ ದೊಡ್ಡ ಪುಣ್ಯ ಅಂದ ಮ್ಯಾಗ ಮತ್ತಿನ್ನ ಹಿಂಗಿರುವುದನ್ನೇ ನೀ ಇನ್ನು ಬಹಳ ಕಡಿಮೆ ಅನ್ಕೊಂಡ್ರೆ ಯಾರೇನು ಮಾಡಕ್ಕಾಗ್ತದ? ಅದಕ್ಕೆ ಹೇಳ್ತಾರಲ್ಲ, ಬಹಳ ಚಂದ, ಯಾವುದು ಭಗವಂತ ಕೊಟ್ಟಾನ ಅದರ ಮ್ಯಾಗ ಹೋಗೋದು ನಾವು ಕಲಿಬೇಕು. ಕೊಟ್ಟ ಎತ್ತ ನೇರದೆ ಮತ್ತೊಂದ ಎತ್ತ ಬಯಸಿದೊಡೆ. ಯಾವ ಎತ್ ಯಾವ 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 ಬದುಕು ಕೊಟ್ಟಾನ, ಯಾವ ಸಂಸಾರ ಕೊಟ್ಟಾನ, ಏನು ಕೊಟ್ಟಾನ, ನಿನಗ ತ್ಯಾಗ ಕೊಟ್ಟಾನೋ, ನಿನಗೆ ಯೋಗ ಕೊಟ್ಟಾನೋ, ನಿನಗ ಸನ್ಯಾಸತಿ ನೋಡ್ರಿ, ಈಗ ಅವ್ರಿಗೆ ಅಜ್ಜೋರಿಗೆ ಕೊಟ್ಟಾರ, ಅವ್ರದೇ ಆಗಿರೋ ಬದುಕಿನ ಕಟ್ಟಳೆಗಳಲ್ಲಿ ಆ ಶಿವಯೋಗಿಗಳು ಹೋಗ್ತಾರೆ. ಈಗ ನನಗೆ ನನಗೀಗ ಭಗವಂತ ಏನು ಮಾಡ್ಯಾನ, ನನಗೆ ಹೇಳೋದು ಒಂದಿಷ್ಟು ಕೃಪೆ ಮಾಡ್ಯಾನ, ನಾ ನನ್ನದೇ ಆಗಿರೋ ವಿಚಾರದೊಳಗೆ ನಾ ಹೋಗ್ಬೇಕು. ನಾ ಯಾವಾಗ ಇನ್ನೊಬ್ಬರು ನೋಡಕ್ಕೆ ಚಾಲೂ ಮಾಡ್ತೀನಿ, ಅಯ್ಯೋ ಸುಮ್ಮನೆ ಹಿಂಗೆ ಪ್ರವಚನ ಹೇಳ್ಕೊಂತ ಕುಂದ್ರ ಬದಲು ನಾನು ಒಂದು ಪಿಕ್ಚರ್ಗೆ ಹೀರೋ ಆಗಿದ್ರ ಹೆಂಗಿರ್ತಿತ್ತು ಹೆಂಗಿರ್ತಿತ್ತವ ಓಣಿ ಓಣಿಯಾಗ ಮಂದಿ. ಅದಕ್ಕೆ ನನಗೊಬ್ಬ ಒಬ್ಬ ನನಗೆ ಹಿಂಗೆ ಅಂತೀನಿ ಅಂತಲ್ಲ, ನಾನೊಬ್ಬ ಹೇಳಿದೆ, ಭಾಳ ಜನರಂದ್ರು ಏನಾರ ಮಾಡಬೇಕು, ಏನಾರ ಎಲ್ಲ ಮಜಾ ಹೆಂಗಿರ್ತಂದ್ರೆ ಏನಾರ ಮಾಡ್ತೀನಿ ಅಂದಾಗ ಮಾಡಿದ್ದನ್ನು ಬಿಟ್ಟು ಬದ್ಲಿದ್ ಮಾಡಂತಾರೆ ಜನ, ಗೊತ್ತೈತೆ ನಿಮ್ಗೆ? ಹಾಂ, ನೀವು ಯಾವ್ದಾರ ಮಾಡ್ರಿ ನೀವು. ಇನ್ನೊಂದೇನು ಮಜಾ ಅಂದ್ರೆ ಇಂಜಿನಿಯರ್ನ ಹೋಗಿ ಕೇಳ್ರಿ, ಇದನ್ನು ಮಾಡಬಾರ್ದಾಗಿತ್ತು ರೀ ಅಂತಾರೆ. ಡಾಕ್ಟ್ರನ್ನ ಹೋಗಿ ಕೇಳ್ರಿ, ಅವ ಅಂತಾನೆ ಏನ್ರಿ ರಾತ್ರಿ ಎರಡು ಗಂಟೆಗೆ ಫೋನ್ ಮಾಡ್ತೀವಿ, ಇದನ್ನು ಮಾಡಬಾರ್ದಾಗಿತ್ತು ಏನೋ ಮಾಡಿ. ನನಗೆ ಒಂದು ಸಮಸ್ಯೆ ಏನಂದ್ರೆ ಮಾಡ್ಬೇಕಾಗಿರೋದರ ಯಾವ್ದು ಜಗತ್ನ್ಯಾಗ ಯಾರು ಯಾಕೆ ಹಿಂಗಾಗ್ಯದ ಅಂತಂದ್ರ ಮಾಡುವ ಕಾಯಕದೊಳಗ ಮನಸ್ಸಿಲ್ಲ ಅಂದ್ರೆ ಅದು ಅವನಿಗೆ ಕಷ್ಟನೇ ಅನಿಸ್ತದ. ಅದಕ್ಕೆ ನಾ ಏನಂತೀನಿ, ನೀ ನೀ ಮಾಡಬೇಕಾದ ಕಾಯಕ ಯಾವುದೇ ಆಗಿರಲಿ ಮೊದಲು ಅದನ್ನು ಇಷ್ಟಪಟ್ಟು ಮಾಡೋದನ್ನು ಕಲಿ. ಯಾವುದರ ಆಗಿರಲಿ, ಯಾವುದೇ ವೃತ್ತಿ, ವೃತ್ತಿ ವೃತ್ತಿ ಅಷ್ಟೇ. ಆ ವೃತ್ತಿಯಿಂದ ಬರುವ ಒಂದು ತುತ್ತು ಅನ್ನ ಏನದಲ್ಲ ತಾಯಿ, ಅದು ಬೆವರಿನ ಹನಿಯಿಂದ ತುಂಬಿರಬೇಕು. ಆ ಹನಿಯಿಂದ ಬಂದ ಹಣದನ್ನ, ಒಂದಿಷ್ಟು ಧರ್ಮದ ದುಡ್ಡನ್ನ ದಾನ ಧ್ಯಾನಕ್ಕೆ ಸಮರ್ಪಣ ಮಾಡಿ ಇರುವಂದಿಷ್ಟರೊಳಗ ನೀನು ಭೋಗ ಮಾಡ್ತೀಯಲ್ಲ, ಆ ಆ ಅನ್ನ ನಿನಗೆ ಪ್ರಸಾದ ಆಗ್ತದ. ನೀ ಹಂಗ ತುಂಬಿಸಬೇಕು ಹೊಟ್ಟೆ. ಅದಕ್ಕೆ ಭಗವಂತ ಯಾ ಎಲ್ಲರಿಗೂ ಕೊಟ್ಟಾನ ಇದನ್ನ. ಏನ್ ಮಾಡ್ಯಾನ ಇದನ್ನ? ನಾ ಹೇಳಿದ ನೆನಪೈತಿ. ಹೊಟ್ಟೆ ಯಾಕೆ ಕೊಟ್ಟನಂದ್ರ ಅವು ಎಲ್ಲಿ ಲೆಕ್ಕ ಬರೀತಾನಂದ್ರೆ, ಚಿತ್ರಗುಪ್ತ ಅಂದ್ರೇನು? ಚಿತ್ರ ಅಂದ್ರೆ ಕಣ್ಣಿಗೆ ಕಾಣುವಂತೆ ಮಾಡಿದ ಪಾಪ, ಗುಪ್ತ ಅಂದ್ರೆ ಕಣ್ಣಿಗೆ ಕಾಣದಂತೆ ಮಾಡಿದ ಪಾಪ. ಇವೆರಡನ್ನೂ ತುಂಬಿಸಿಕೊಳ್ಳುವ ಯಮ ಯಾರು ಅಂದ್ರೆ ಈ ಹೊಟ್ಟೆ. ಅದಕ್ಕೆ ಅದಕ್ಕೆ ಯಮ ನಿಯಮ ಅಂತ ಕರೀತಾರೆ. ಗಾಳಿ ಇಲ್ಲೇ ಅದ, ಹೌದಲ್ಲ? ಈ ಈ ಇದು ಬ್ರಹ್ಮ ಕಪಾಲ ಅಂತಾರೆ. ಇದನ್ನ ಏನಂತಾರ? ಇದು ಬ್ರಹ್ಮ. ಈ ಬ್ರಹ್ಮ ಹಣೆ ಬರಹ ಏನದಲ್ಲ, ಇಲ್ಲಿ ನೀ ಧರ್ಮದಿಂದ ತುಂಬಿಸಿದಿ ಅಂದ್ರೆ ನಿನ್ನ ಬರಹ ಧರ್ಮದಿಂದ ಕೂಡ್ತದ. ಇದಕ್ಕೆ ನೀ ಪಾಪದಿಂದ ಹಾಕಿದಿ ಅಂದ್ರೆ ಇದು ಪಾಪದಿಂದ ಕೂಡ್ತದ. ನಿನ್ನ ಹಣೆಯ ಬರಹವನ್ನ ಬರೆಯುವ ಬ್ರಹ್ಮ ಯಾರು ಅಂದ್ರೆ ನಿನ್ನ ಹೊಟ್ಟೆಯೇ. ಹಾಕುವ ಕೂಳು ಹೆಂಗಿರ್ಬೇಕು? ರಕ್ತದ ಕೂಳಾಗಿರಬಾರದು, ಧರ್ಮದ ಪ್ರಸಾದವಾಗಿರ್ಬೇಕು.